Hi friends, ನಾನು ನಿಮ್ಮ Nishchita. Welcome back to my channel. ಇವತ್ತಿನ ರೆಸಿಪಿ ಒಳಗೆ ಒಂದು special Ingredient ಯೂಸ್ ಮಾಡಿ ನಾ ಬೆಳ್ಳುಳ್ಳಿ ಚುಮ್ಮರಿ ಮಾಡಾತೀನಿ. ಫ್ರೆಂಡ್ಸ್, ನಾನು ಎರಡು ಚಾನಲ್ ಅದಾವು. ಒಂದು nishchita M S vlog channel, ಇನ್ನೊಂದು nishchita ms ತಿನಿಸು ಕಟ್ಟೆ ಚಾನಲ್. ಎರಡು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ. ಆ special Ingredient ಏನಂತ ಹೇಳಿ ಗೊತ್ತಾಗಬೇಕಂದ್ರೆ ವೀಡಿಯೋನ ಸ್ಕಿಪ್ ಮಾಡ್ದೆ ಕಂಪ್ಲೀಟಾಗಿ ವೀಡಿಯೋನ ನೋಡಿರಿ. ಬರ್ರಿ, ಲೇಟ್ ಮಾಡೋದು ಬೇಡ, ವೀಡಿಯೋನ ಸ್ಟಾರ್ಟ್ ಮಾಡೋಣಂತ. ಸೊ ನಾ ಈಗ ಇಲ್ಲೇ ಒಂದು ಪ್ಯಾನ್ನ ಕಾಯಕ್ಕೆ ಇಟ್ಕೊಂಡೀನಿ. ಪ್ಯಾನ್ನ ಚಲೋತ್ನಂಗೆ ಕಾದ್ಮೇಲೆ ಒಂದು ಎರಡು ಸೌಟ್ನಷ್ಟು ನಾನು ಎಣ್ಣೆ ಹಾಕೋತೀನಿ. ಎಣ್ಣೆ ಜಾಸ್ತಿ ಹಾಕ್ಕೊಂಡ್ರೆ ಚುಮ್ಮರಿ ಟೇಸ್ಟ್ ಭಾರಿ ಮಸ್ತ್ ಬರ್ತೈತಿ. ಸೊ ಎಣ್ಣೆನ ಚಲೋತ್ನಂಗೆ ನಾನು ಕಾಯಿಸ್ಕೋತೀನಿ ಫಸ್ಟಿಗೆ. ಎಣ್ಣೆ ಚಲೋತ್ನಂಗೆ ಕಾದ್ಮೇಲೆ ಒಂದು ಅರ್ಧ ಬಟ್ಲದಷ್ಟು ಶೇಂಗಾ ಹಾಕ್ಕೊಂಡು ಶೇಂಗಾನ ಚಲೋತ್ನಂಗೆ ಫಸ್ಟ್ ಹುರ್ಕೋತೇನಂತ. ಶೇಂಗಾ ಹುರಿದ್ಮೇಲೆ ನಾ ಇಲ್ಲೇ ಒಂದು ಅರ್ಧ ಚಮಚೆ ಸಾಸ್ವೆ ಹಾಕೊಳತ್ತೀನಿ ಮತ್ತು ಒಂದು ಅರ್ಧ ಚಮಚೆ ಜೀರಿಗೆ ಹಾಕೊಳತ್ತೀನಿ. ಎರಡು ಚಟ ಚಟ ಅಂದಮೇಲೆ ನಾ ಒಂದು ಮೂರರಿಂದ ನಾಲ್ಕು ಕಡ್ಡಿಯಷ್ಟು ಕರಿಬೇವು ಹಾಕೋತೀನಿ. ಕರಿಬೇವು ಹಾಕ್ಕೊಂಡ್ಮೇಲೆ ಒಂದು ಎರಡು ಗಡ್ಡಿಯಷ್ಟು ಬೆಳ್ಳುಳ್ಳಿನ ನಾ ಇಲ್ಲೇ ಕ್ರಷ್ ಮಾಡಿ ಇಟ್ಕೊಂಡೀನಿ. ಅದನ್ನು ನಾ ಹಾಕಿ ಚಲೋತ್ನಂಗೆ ಫಸ್ಟಿಗೆ ನಾ ಇದನ್ನು ಫ್ರೈ ಮಾಡಿ ತಕ್ಕೋತೇನಂತ. ಬೆಳ್ಳುಳ್ಳಿ ಫ್ರೈ ಆದಮೇಲೆ ನಾ ಒಂದು ಎಂಟರಿಂದ ಒಂಬತ್ತು ಮೆಣಸಿನ್ಕಾಯಿನ ಉದ್ದಕ್ಕೆ ಹೆಚ್ಚಿಟ್ಕೊಂಡೀನಿ. ಅವನ್ನ ಹಾಕ್ಕೊಂಡು ಮೆಣಸಿನ್ಕಾಯಿನ ಫುಲ್ ಫ್ರೈ ಮಾಡ್ಕೋತೇನಂತ. ಮೆಣಸಿನ್ಕಾಯಿ ಫ್ರೈ ಆದಮೇಲೆ ನಾ ಒಂದು ಅರ್ಧ ಚಮಚದಷ್ಟು ಅರಿಶಿನ ಪುಡಿ ಹಾಕ್ಕೊಂಡೇನಿ ಮತ್ತು ಟೇಸ್ಟಿಗೆ ಎಷ್ಟು ಬೇಕೋ ಅಷ್ಟು ಸಾಲ್ಟ್ ಹಾಕೋತೀನಿ. ಸಾಲ್ಟ್ ಹಾಕ್ಕೊಂಡ್ಮೇಲೆ ನಾನು ನಿಮಗೆ ಹೇಳ್ದಂಗೆ ಒಂದು special Ingredient ಯೂಸ್ ಮಾಡಿ ನಾನು ಚುಮ್ಮರಿ ಮಾಡಾತೀನಿ. ಈ ಇಂಗ್ರೀಡಿಯೆಂಟ್ ಹಾಕಿ ಚುಮ್ಮರಿ ಮಾಡೋದ್ರಿಂದ ಚುಮ್ಮರಿ ಫ್ಲೇವರ್ ಭಾರಿ ಮಸ್ತ್ ಬರ್ತೈತಿ. ಆ ಇಂಗ್ರೀಡಿಯೆಂಟ್ ಏನಂತಂದ್ರೆ ಪುಳಿಯೋಗರೆ ಮಿಕ್ಸ್. ಹೌದು, ಪುಳಿಯೋಗರೆ ಮಿಕ್ಸ್ ಪೌಡ್ರನ್ನ ಒಂದು ಎರಡು ಚಮಚದಷ್ಟು ಹಾಕೇನಿ ನಾನು. ಇದರಿಂದ ಚುಮ್ಮರಿ ಭಾರಿ ಟೇಸ್ಟ್ ಅಂದ್ರೆ ಟೇಸ್ಟಾಗಿ ಬರ್ತಾವೆ. ಈಗ ಇದನ್ನು ಜಸ್ಟ್ ಚಲೋತ್ನಂಗೆ ಮಿಕ್ಸ್ ಮಾಡಿದ್ವಿ ಅಂದ್ರೆ ಒಗ್ಗರ್ಣೆ ರೆಡಿ ಆಗ್ತೈತಿ. ಬರ್ರಿ, ಒಗ್ಗರ್ಣೆ ರೆಡಿ ಆಗೈತಿ. ತಣ್ಣಗೆ ಮಾಡಿಕೊಂಡು ಚುಮ್ಮರಿ ಮಿಕ್ಸ್ ಮಾಡೋಣಂತ. ಒಗ್ಗರ್ಣೆ ತಣ್ಣಗಾಗೈತಿ ನೋಡ್ರಿ. ಈಗ ನಾ ಇದಕ್ಕೆ ಚುಮ್ಮರಿ ಹಾಕ್ಕೊಂಡು ಚಲೋತ್ನಂಗೆ ಮಿಕ್ಸ್ ಮಾಡ್ಕೋತೀನಿ. ನಾನು ಮಾಡಿದಂಥ ಒಗ್ಗರ್ಣೆ ಕ್ವಾಂಟಿಟಿಗೆ ಒಂದು ಮೂರಿಂದ ನಾಲ್ಕು ಬೌಲ್ನಷ್ಟು ಚುರ್ಮರಿ ತೊಗೋತೈತಿದ ನೋಡ್ರಿ. ಒಗ್ಗರ್ಣೆ ಎಷ್ಟು ಹಿಡಿತೈತಿ ಅಷ್ಟು ಚುರ್ಮರಿ ಹಾಕ್ಕೊಂಡು ಚಲೋತ್ನಂಗೆ ಮಿಕ್ಸ್ ಮಾಡಿದ್ರೆ ಗರಿ ಗರಿ ಆದಂಥ special Ingredient ಯೂಸ್ ಮಾಡಿ ಮಾಡಿದಂಥ ಬೆಳ್ಳುಳ್ಳಿ ಚುಮ್ಮರಿ ರೆಡಿ ಆಗ್ತಾವು ನೋಡ್ರಿ. ನಾ ಕಂಪ್ಲೀಟಾಗಿ ಮಿಕ್ಸ್ ಮಾಡ್ಕೊಂಡೀನಿ. ಈಗ ಇದನ್ನು ಸರ್ವಿಂಗ್ ಪ್ಲೇಟಿಗೆ ಸರ್ವ್ ಮಾಡ್ಕೊಳಕ್ಕೆ ಚುರ್ಮರಿ ಕಂಪ್ಲೀಟಾಗಿ ರೆಡಿ ಆಗ್ಯಾವು. ಬರ್ರಿ ಸರ್ವ್ ಮಾಡೋಣಂತ. ಸೊ ಫ್ರೆಂಡ್ಸ್, ನಾನು ಮಾಡಿದಂಥ ಬೆಳ್ಳುಳ್ಳಿ ಚುಮ್ಮರಿ ರೆಡಿ ಆಗ್ಯಾವು. ಭಾರಿ ಟೇಸ್ಟ್ ಆಗ್ತಾವು. ಸಂಜೆ ಸ್ನ್ಯಾಕ್ಸಿಗಂತೂ ಭಾರಿ ಮಸ್ತ್ ಆಗ್ತಾವು. ಮತ್ತು ಟ್ರಿಪ್ ಅದು ಹೋದಾಗ ಕಟ್ಕೊಂಡು ಹೋಗೋಕ್ಕೂ ಭಾರಿ ಟೇಸ್ಟಿ ಆಗಿರ್ತವು ಮತ್ತು ಕ್ವಿಕ್ ಆ್ಯಂಡ್ ಈಸಿಯಾಗಿ ರೆಡಿ ಆಗ್ತಾವೆ. ನೀವು ಮನೆ ಒಳಗೆ ಮಾಡಿರಿ, ಹೆಂಗಿತ್ತು ಅಂತೇಳಿ ನಂಗೆ ಕಮೆಂಟ್ ಸೆಕ್ಷನ್ನಾಗ ತಿಳಿಸ್ರಿ. ನನಗೆ ಸಪೋರ್ಟ್ ಮಾಡಿರಿ. Thank you.